ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ, ಮಂಗಳವಾರ ಸಂಜೆ ಆರು ಗಂಟೆ ಆಗಕ್ಕೆ ಬಂದೈತಿ. ಸ್ವಲ್ಪ ಕತ್ಲು ಕತ್ಲು ವಾತಾವರಣ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಇಷ್ಟೊತ್ತಿಗೆ ಯಾಕೆ ವ್ಲಾಗ್ ಶುರು ಮಾಡತ್ತೇನೆ ಅಂದರೆ ಒಂದು ಸ್ಪೆಷಲ್ ವ್ಲಾಗ್ ಅಂತ ಹೇಳ್ಬೋದು. ನಮಗೆ ತುಂಬ ಕ್ಲೋಸ್ ಇರೋರು, ತುಂಬ ಬೇಕಾದವರು ಇವತ್ತು ನಮ್ಮ ಮನೆಗೆ ಬರತ್ತಿದ್ರು. ಸೊ ಇದನ್ನೇ ಯಾಕೆ ಒಂದು ಸ್ಪೆಷಲಾಗಿ ವ್ಲಾಗ್ ಮಾಡಬಾರ್ದು ಅಂತ ಅನ್ನಿಸ್ತು. ಜೊತೆನ ಸಂಜೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೇನೆ. ಹಂಗೆ ಪಲಾವ್ ಮಾಡ್ಬೇಕಂತ ಅಂದ್ಕೊಂಡಿದ್ನಿ ಈಗ. ಹಾಗಾಗಿ ತರಕಾರಿ ಎಲ್ಲ ಕಟ್ ಮಾಡಿ ಇಡಬೇಕು. ಮಧ್ಯಾಹ್ನ ಫ್ರೀ ಇದ್ನಿ, ಆವಾಗ ಕಟ್ ಮಾಡಿ ಇಡಬೇಕು ಅಂತ ಅಂದ್ಕೊಂಡು ಯಾಕೋ ಒಂದು ಸ್ವಲ್ಪ ರೆಸ್ಟ್ ಮಾಡೋ ಮೂಡೊಳಗಿದ್ನಿ. ಹಾಗಾಗಿ ಮ ಸಾಯಂಕಾಲನ ಅವ್ರು ಬರೋ ಟೈಮ್ಕನ ಪಟ್ ಪಟ್ ಅಂತ ಮಾಡಿದ್ರಾಯ್ತು ಅಂದ್ಕೊಂಡು ಮಾಡಲಿಲ್ಲ. ಆಲ್ರೆಡಿ ಎಲ್ಲ ತರಕಾರಿ ಇದ್ವು, ಹಾಗಾಗಿ ಏನೂ ಟೆನ್ಷನ್ ಇರಲಿಲ್ಲ. ಇಲ್ಲಾಂದ್ರೆ ನಮ್ಮ ಮನೆಯವ್ರ ಹತ್ರ ಎಲ್ಲ ಒಂದು ಲಿಸ್ಟ್ ಮಾಡಿ ತೊಗೋಬೇಕಾಗ್ತಿತ್ತು, ಇವನ್ನೆಲ್ಲ ತರಿಸ್ಬೇಕಾಗ್ತಿತ್ತು. ಈಗ ನಮ್ಮ ಮನೆಯವ್ರ ಫ್ರೆಂಡ್ ಅದಾರಲ್ಲ, ಅವರು ಬೆಂಗಳೂರೊಳಗಿರೋದು. ಅವ್ರ ವೈಫ್ ನನಗೂ ಭಾಳ ಕ್ಲೋಸು. ಯಾವಾಗಲೂ ಅವರು ಮೈಸೂರಿಗೆ ಬಂದಾಗೆಲ್ಲ ನಮ್ಗೆ ಭೇಟಿಯಾಗಿ ಹೋಗಿ ಹೋಗ್ತಿರ್ತಾರೆ. ಬರ್ತೇವೆ ಅಂತ ಹೇಳಿದರು. ನಮಗೂ ಒಂಥರ ಖುಷಿ, ಯಾಕಂದರೆ ನಮ್ಮ ಊರುಗಳೆಲ್ಲ ದೂರ ಇರೋದ್ರಿಂದ ನಮ್ಮ ಮನೆಗೆ ಹೆಚ್ಚಾಗಿ ಯಾರೂ ಬರೋದಿಲ್ಲ. ಯಾರಾದರೂ ಬರ್ತಾರೆ ಅಂದರೆ ಭಾಳ ಅಂದ್ರೆ ಭಾಳ ಖುಷಿ ನಮಗೆಲ್ಲ. ತರಕಾರಿ ಎಲ್ಲ ಆಲ್ರೆಡಿ ನಾನು ಹೆಂಚಿಡಬೇಕಾಗಿತ್ತು. ನಾನು ಒಂದು ಎಂಟು ಗಂಟೆಗೇನೋ ಬರ್ಬೋದು ಅಂದ್ಕೊಂಡಿದ್ನಿ. ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಈ ಕಡೆ ಬರ್ತೇವೆ ಅಂತ ಹೇಳಿದ್ರು. ಸ್ವಲ್ಪ ಲೇಟ್ ಆಗ್ಬೋದೇನೋ ಅಲ್ಲಿದೆಲ್ಲ ಮುಗಿಸ್ಕೊಂಡು ಬರೋಕೆ ಅಂದ್ಕೊಂಡು ಸ್ವಲ್ಪ ಲೇಝಿ ಆಗಿಬಿಟ್ನಿ. ಯಾಕಂದರೆ ಇವತ್ತು ಮಧ್ಯಾಹ್ನ ನಾನು ಇಷ್ಟು ಫ್ರೀಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ದು. ಯಾಕಂದ್ರೆ ಯಾವಾಗಲೂ ಇಷ್ಟೊತ್ತಿನಾಗ ವೀಡಿಯೋ ಎಡಿಟಿಂಗ್ ಆದರೂ ಇರ್ತಿತ್ತು, ಇಲ್ಲಿಕ ವೀಡಿಯೋಸ್ ಮಾಡೋದಾದರೂ ಇರ್ತಿತ್ತು. ಹಾಗಾಗಿ ಸ್ವಲ್ಪ ಬ್ಯುಸಿನೇ ಇರ್ತಿದ್ನಿ. ಸ್ವಲ್ಪ ಇವತ್ತು ರೆಸ್ಟ್ ಮಾಡೋಣಪ್ಪ ಅನ್ನಿಸ್ಬಿಡ್ತು. ಹಾಗಾಗಿ ಇವತ್ತು ಸ್ವಲ್ಪ ಕೆಲಸ ಪೆಂಡಿಂಗ್ ಉಳೀತು. ನಾನಿವತ್ತು ಸ್ಪೆಷಲಾಗಿ ಜೋಳದ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಗಾಯಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಆದ್ರೆ ಬದನೆಕಾಯಿ ಇರಲಿಲ್ಲ. ಯಾಕಂದರೆ ಇಲ್ಲಿ ನಮ್ಮ ಮನೆ ಹತ್ರ ಒಂದು ತರಕಾರಿ ಅಂಗಡಿ ಐತಿ, ಅಲ್ಲಿ ಹೋಗಿ ಕೇಳ್ಕೊಂಡು ಬನ್ನಿ. ತರಕಾರಿಯಲ್ಲಿ ಅಲ್ಲಿ ಬದನೆಕಾಯಿ ಸಿಗಲಿಲ್ಲ. ಹಾಗಾಗಿ ಪ್ಲ್ಯಾನ್ ಚೇಂಜ್ ಆಯಿತು. ಈ ಕಡೆ ಎಲ್ಲ ಈ ಕಡೆ ಜನಕ್ಕೆ ಹೆಂಗಂದ್ರೆ ಈ ಕಡೆದ ಸ್ಪೆಷಲ್ ತಿಂದು ಅವ್ರಿಗೆ ಅದು ಕಾಮನ್ ಅಲ್ಲ. ಸ್ವಲ್ಪ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಗಾಯಿ ಅಂದರೆ ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ಇವತ್ತು ಬರತ್ತಾರಲ್ಲ ನನ್ನ ಫ್ರೆಂಡ್, ಅವ್ರಿಗೂ ಕೂಡ ಬದನೆಕಾಯಿ ಎಣ್ಗಾಯಿ ರೊಟ್ಟಿ ಅಂದ್ರೆ ಭಾಳ ಇಷ್ಟ. ಅದನ್ನು ಮಾಡ್ಬೇಕಂತ ಭಾಳ ಆಸೆ ಪಟ್ಟಿದ್ನಿ, ಬಟ್ ಸಿಗಲಿಲ್ಲಲ್ಲ ಬದನೆಕಾಯಿ. ಹಾಗಾಗಿ ಪ್ಲ್ಯಾನಿಂಗ್ ಚೇಂಜ್ ಆಯಿತು. ರಸಮ್ ಮಾಡಿಟ್ಟೇನಿ. ಈಗ ಅವ್ರು ಬಂದ ತಕ್ಷಣ ವೈಟ್ ರೈಸ್ಗೆ ಇಡ್ತೇನೆ. ಮತ್ತು ಈಗ ಪಲಾವ್ ಮಾಡ್ತೇನೆ ಅಷ್ಟೇ. ಈಗ ಒಗ್ಗರಣೆ ಕೊಡ್ತೇನೆ. ನಮ್ಮ ಮನೆಯವ್ರು ಏನು ಮಾಡ್ತಾರಂದ್ರೆ ಹೋಳಿಗೆ ತರ್ತೇನೆ ಅಂದರು ಆ ಕಡೆಯಿಂದ ಬರ್ಬೇಕಾದ್ರೆ. ಮಧ್ಯಾಹ್ನನ ನಮ್ಮ ಮನೆಯವ್ರಿಗೆ ಹೇಳಿದ್ನಿ ಬರ್ಬೇಕಾದ್ರೆ ಹೋಳಿಗೆ ತೊಗೊಂಡು ಬರ್ರಿ ಅಂತೇಳಿ. ಇಲ್ಲೇ ನಮ್ಮ ಮನೆ ಹತ್ರನ ಮನೆ ಹೋಳಿಗೆ ಅಂತ ಐತಿ, ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ. ಅಷ್ಟೇನು ಕೆಲಸ ಇಲ್ಲ. ಈಗ ಪಲಾವ್ದೊಂದು ಸ್ವಲ್ಪ ಹೆಂಚ್ಕೊಳ್ಳೋದಷ್ಟೇ ಒಂದು ಕೆಲಸ. ಒಗ್ಗರಣೆ ಕೊಟ್ಟರೆ ಪಲಾವ್ನು ರೆಡಿ ಆಗಿಬಿಡ್ತೈತಿ. ಹೆಚ್ಚಾಗಿ ನಾನು ಈ ಕಡೆ ಜನ ಯಾರ ನಮ್ಮ ಮನೆಗೆ ಗೆಸ್ಟ್ ಬಂದ್ರೂ ನಾನು ರೊಟ್ಟಿ ಎಣ್ಗಾಯಿನ ಮಾಡಿಕೊಡೋದು ಭಾಳ ಇಷ್ಟಪಡ್ತಾರಲ್ಲ. ಇದು ಸಡನ್ನಾಗಿ ಪ್ಲ್ಯಾನಿಂಗ್ ಆಗಿದ್ದರಿಂದ ಸ್ವಲ್ಪ ಇವತ್ತು ಮಾಡೋಕ್ಕಾಗಲಿಲ್ಲ. ನನ್ನ ಫ್ರೆಂಡ್ ಕೂಡ ಬರ್ತೇನೆ ಅಂಥೇಳಿ ಕಾಲ್ ಮಾಡಿದರು. ಚಾಮುಂಡಿ ಬೆಟ್ಟದೊಳಗೆ ಅದಾರಂತ, ದರ್ಶನ ಎಲ್ಲ ಆಯಿತು, ಈ ಕಡೆ ಬರತ್ತೇವೆ ಅಂತ ಹೇಳಿದರು ಕಾಲ್ ಮಾಡಿ. ಮೇನ್ ಏನಂದ್ರೆ ಅವ್ರ ಮನೆಯವರು ನಮ್ಮ ಮನೆಯವರು ಮುಂಚೆ ಒಂದೇ ಕಡೆ ಕೆಲಸ ಮಾಡ್ತಿದ್ರು. ಒಂದು ಹದಿನೈದು ವರ್ಷದ ಹಿಂದೆ ಅನಿಸ್ತೈತಿ. ನಮ್ಮ ಶ್ರೇಯಸ್ ಒಂದು ಎರಡು ವರ್ಷದ ಇದ್ದ ಏನೋ, ಇನ್ನೂ ಅಷ್ಟು ಇರಲಿಲ್ಲ. ಅಷ್ಟೊತ್ತಿಗೆ ಅವ್ರಿಗೆ ಬೇರೆ ಜಾಬ್ ಸಿಕ್ತು, ಹಾಗಾಗಿ ಆ ಕಡೆ ಹೋದ್ರು ಅವರು. ಆದ್ರೂ ನಮ್ಮನ್ನು ಬಿಟ್ಟಿಲ್ಲ ಅವರು. ಮೈಸೂರಿಗೆ ಬಂದಾಗೆಲ್ಲ ನಮ್ಮ ಕಡೆ ಬಂದು ಹೋಗೇ ಹೋಗ್ತಿರ್ತಾರೆ. ಮತ್ತು ಅವ್ರ ರಿಲೇಟಿವ್ಸ್ ಎಲ್ಲ ಇಲ್ಲಿದ್ದಾರೆ, ಅವ್ರ ಫಂಕ್ಷನ್ಗೆ ಹೋದರೂ ಕೂಡ ನಮ್ಮನ್ನು ಕರ್ಕೊಂಡು ಹೋಗಿರ್ತಾರೆ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ತರಕಾರಿ ಎಲ್ಲ ಹೆಂಚಾಯಿತು ನೋಡ್ರಿಲ್ಲ. ಕ್ಯಾರೆಟು, ಇದು ನವಲ್ಕೋಸು, ಆಲೂಗಡ್ಡೆ, ಬಟಾಣಿ ಮತ್ತು ಉಳ್ಳಾಗಡ್ಡೆ ಹೆಂಚಿಟ್ಟೇನಿ. ಅದಾದಮೇಲೆ ಸ್ವಲ್ಪ ಬೀನ್ಸ್ ಅಷ್ಟು ಬಾಡೋದಂಗಿದ್ದು ಒಂದೊಂದು ಸ್ವಲ್ಪ ಹೆಂಚಾಕತ್ತೇನೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದಂಗೆ. ಪಲಾವ್ ಮಾಡುವಾಗ ಹೆಚ್ಚಿನ ಕೆಲಸ ಏನಂದ್ರೆ ತರಕಾರಿ ಹೆಂಚೋದ ಒಂದು ದೊಡ್ಡ ಕೆಲಸ. ಇಲ್ಲ ಅಂದರೆ ಏನು ಕೆಲಸ ಇರೋದಿಲ್ಲ ಅದ್ರೊಳಗೆ. ನಮ್ಮ ಮನೆಯವ್ರು ಕೂಡ ಈಗ ಬಂದಿದ್ದರು ಆಫೀಸಿಂದ, ಸ್ವಲ್ಪ ಐಟಮ್ಸ್ ತರಕ್ಕೆ ಹೇಳಿನ ಅವ್ರಿಗೆ. ಆಲ್ರೆಡಿ ನಾನು ಹೇಳಿದ್ನಲ್ಲ, ಹೋಳಿಗೆ, ಸ್ವಲ್ಪ ಮೊಸರು ಬಜ್ಜಿ ಮಾಡೋಕೆ ಮೊಸರು, ಅದಾದಮೇಲೆ ಸೌತೆಕಾಯಿ ಬೇಕಾಗಿತ್ತು, ಅಷ್ಟು ತೊಗೊಂಡು ಬಾ ಅಂತ ಹೇಳೀನಿ. ಮತ್ತು ಚಿಂಟು ಕೂಡ ನೋಡ್ರಿ, ಈಗ ಅವನ ಫ್ರೆಂಡ್ ಮನೆಗೆ ಆಟ ಆಡೋಕೆ ಹೋಗಿದ್ದಾನು. ಫೋನ್ ಮಾಡಿದ್ದ ಜಸ್ಟು, ಈಗ ಕರೆಯಕ್ಕೆ ಬರಬೇಡ, ಇನ್ನೊಂದು ಸ್ವಲ್ಪ ಲೇಟಾಗಿ ಬಾ ಅಂತ. ಯಾರು ರಜಾ ಎಂಜಾಯ್ ಮಾಡತ್ತಾರೋ ಇಲ್ಲೋ, ಅವನಂತೂ ಎಂಜಾಯ್ ಮಾಡತ್ತಾರೋ. ಬುಕ್ ಅಂತೂ ಮುಟ್ಟೇ ಇಲ್ಲ. ನನಗನ್ಸಿದ ಮಟ್ಟಿಗೆ ಅವ್ನು ಸ್ಕೂಲ್ ಶುರು ಆಗೋವರೆಗೂ ಬುಕ್ ಮುಟ್ಟೋದಿಲ್ಲ ಅಂದ್ಕೊಂಡೇನಿ. ಬರ್ರೀಗ ಪಲಾವ್ ಮಾಡೋನು, ಎಲ್ಲ ರೆಡಿ ಆಯಿತು. ಈಗ ಪಲಾವ್ ಮಾಡೋಕೆ ಶುರು ಮಾಡತ್ತೇನೆ. ಮತ್ತು ಪಕೋಡ ಮಾಡೋದೇನು ಅಂದ್ಕೊಂಡಿರಲಿಲ್ಲ ಮಾಡ್ಬೇಕಂತ ಹೇಳಿ. ಪಕೋಡ ಮಾಡೋಕ್ಕಂಥೇಳಿ ಉಳ್ಳಾಗಡ್ಡಿ ಹೆಂಚಿಟ್ಕೊಂಡು ಸ್ವಲ್ಪ ಟೈಮು ಇತ್ತು. ಮತ್ತು ಏನಂದ್ರೆ ಮಾಡ್ಬೇಕನ್ನೋ ಪ್ಲ್ಯಾನಿಂಗ್ ಇರಲಿಲ್ಲ. ನನಗೆ ಯಾಕೋ ವೆರೈಟಿ ಕಮ್ಮಿ ಅನ್ಸಾಕತ್ತು, ಭಾಳ ಕಡಿಮೆ ಮಾಡತ್ತೇನೋ ಮಾಡತ್ತೇನೇನೋ ಅಡುಗೆ ಅನ್ಸಾಕತ್ತು. ಹಾಗಾಗಿ ಪಕೋಡನೂ ಇರಲಿ ಅಂಥೇಳಿ ಪಕೋಡಾಗ ಉಳ್ಳಾಗಡ್ಡಿ ಹೆಂಚಿಟ್ಟೇನಿ. ಅವ್ರು ಬಂದಮೇಲೆ ಹಿಟ್ಟೆಲ್ಲ ಕಲಿಸ್ತೇನೆ. ಈ ಕಡೆ ಪಲಾವ್ ರೆಡಿ ಇಟ್ಟೇನಿ. ಇನ್ನೇನಿಲ್ಲ, ಪಟ ಪಟ ಅಂತ ಅಡುಗೆ ಮಾಡೋದ ಇನ್ನು. ಹಂಗೆ ಆಲ್ರೆಡಿ ನಾನು ರಸಮ್ ಮಾಡಿಟ್ಟೇನಿ, ವೈಟ್ ರೈಸ್ಗೆ ಇಡಬೇಕು. ಈಗ ಪಲಾವ್ ಮಾಡತ್ತೇನೆ. ಸ್ವೀಟ್ ಅಂತೂ ಹೊರಗಡೆಯಿಂದ ತರತ್ತೇವಲ್ಲ, ಹಾಗಾಗಿ ಟೆನ್ಷನ್ ಇಲ್ಲ. ಅಡುಗೆ ನನಗೇನು ಭಾಳ ಅನ್ನಿಸ್ಲಿಲ್ಲ. ರೊಟ್ಟಿ ಮಾಡೋದಂದ್ರೆ ಸ್ವಲ್ಪ ಜಾಸ್ತಿ ಅನಿಸ್ತತಿ. ಒಂದೊಂದು ಒಂದೊಂದು ಮಾಡ್ಕೊಂಡು ಕೂತ್ಕೊಳ್ಳೋದಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ನಂದು ಅಷ್ಟು ಫಾಸ್ಟ್ ಆಗಂಗಿಲ್ಲ ಜೋಳದ ರೊಟ್ಟಿ, ಸ್ವಲ್ಪ ಟೈಮ್ ತೊಗೋತೇನೆ ನಾನು. ಈ ಥರ ಐಟಮ್ಸ್ ಅಂದ್ರೆ ನನಗೇನು ಅಷ್ಟೊಂದು ಟೈಮ್ ಹತ್ತಂಗಿಲ್ಲ, ಪಟ್ ಅಂತ ಮಾಡಿಬಿಡ್ತೇನೆ. ಚಿಂಟೂನು ನೋಡಿರಿ ಅಡುಗೆಗೆ ಹೆಲ್ಪ್ ಮಾಡೋಕೆ ಬಂದಿದ್ದ. ನಾನು ಅದನ್ನು ಹಾಕ್ತೇನೆ ಇದನ್ನು ಹಾಕ್ತೇನೆ ಅಂಥೇಳಿ. ಮತ್ತು ಅವನಿಗೆ ಯಾರಾದರೂ ಮನೆಗೆ ಬರ್ತಾರಂದ್ರೆ ಭಾಳ ಇಷ್ಟ, ಭಾಳ ಖುಷಿ ಅವನಿಗೆ.
ಯಾವಾಗ ಬರ್ತಾರೋ, ಎಷ್ಟು ಗಂಟೆ ಆಗ್ತತಿ ಅಂತ ಬರೇ ಕ್ವಶನ್ ಕೇಳೇ ಕೇಳ್ತಿರ್ತಾನು. ಹಂಗೆ ನಮ್ಮ ಮನೆಯವ್ರು ಹೋಳಿಗೆ ತಂದಿದ್ದರು. ಮತ್ತು ಪವಿತ್ರ ಮತ್ತು ಅವ್ರ ಹಸ್ಬೆಂಡ್ ಬಂದಿದ್ದರು, ಬೆಂಗಳೂರಿಂದ ಬಂದಿದ್ರು ಅವರು. ಹೋಳಿಗೆ ತುಪ್ಪ ಹಚ್ಕೊಡತ್ತಿದ್ನಿ ಎಲ್ರಿಗೂ. ಮತ್ತು ಬಿಸಿ ಬಿಸಿ ಪಲಾವ್ ಕೂಡ ರೆಡಿ ಆಗೈತಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟೆನಂತ ಅನ್ನಿಸ್ತು ನನಗೆ ಮಾಡಿದ ಮೇಲೆ. ನೋಡಿರಿ ಈ ಥರ ಬಂದತ್ತಿ, ಘಮ್ ಘಮ ಅನ್ನಕತ್ತಿತ್ತು. ನಾನು ಪುದೀನ ಹಾಕಿ ಮಾಡ್ತಿದ್ನಿ ಯಾವಾಗಲೂ, ಪುದೀನ ಇಲ್ದಕ್ಕೆ ಸ್ವಲ್ಪ ಕಸೂರಿ ಮೆಥಿ ಹಾಕಿ ಮಾಡಿದ್ನಿ. ಮತ್ತು ಪಕೋಡ ಕೂಡ ರೆಡಿ ಆಗತ್ತಿದ್ವು, ಪವಿತ್ರ ಮಾಡತ್ತಿದ್ರು. ನಾನು ಎಲ್ರಿಗೂ ಊಟ ಹಚ್ಕೊಡತ್ತಿದ್ನಿ, ಅವರು ಪಕೋಡ ಮಾಡತ್ತಿದ್ರು. ಹಿಟ್ಟು ಕೂಡ ಅವ್ರು ಬರ್ತಾರೆ ನೋಡೋಕೆ ಕಲಸಿಟ್ಟಿದ್ನಿ.
ಅಲ್ಲ, ನೀವು ಅಲ್ಲಿ ಹೋಗೋಣ, ತಿಂಡಿ ಮಾಡ್ಕೊಂಡು ಹೋಗೋಣ, ಏನು ಅರ್ಧ
ತಿಂಡಿ ಅಲ್ಲ ಅಲ್ಲಿ
ಮಾಡಿಕೊಂಡು ಸೀದಾ ಅವ್ರ ಮನೆಗೆ ಹೋಗಿ ಅಲ್ಲೇ ತಿಂಡಿ ಗಿಂಡಿ ರೆಡಿ.
ಇನ್ನು ಬೇರೆ ಕಡೆ ಅದಾವ ಇಲ್ಲ, ಅದೇ ಇಷ್ಟ ಆಗ್ಬಿಡತ್ತೆ.
ಸುಮ್ಮನೆ ಮಾತಾಡ್
ವಿಜಯನಗರದ
ಒಂದು ಅರ್ಧ ಮ್ಯಾಕ್ಸಿಮಮ್ ಅರ್ಧ ಗಂಟೆ ನೀವು ಸೀದಾ ಹೋದ್ರೆ.
ಜಸ್ಟ್ ಹಂಗೆ. ಹಾ, ಅದೇ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ಬೇಕು.
ಹಾಂ,
ಅವ್ರು ಹಂಗೆ ಹೋಗ್ತಾರೆ.
ಹ್ಞೂ, ಈಸಿ.
ನೀವು ನೋಡಿ ಮುಖಾಂಜಿ ಮನೆಗೆ ಅದೇ ನಂಗೆ ಗೊತ್ತಿಲ್ಲ.
ಹಂಗೆ ಪವಿತ್ರ ಅವರು ನಾಚ್ಕೊಳತ್ತಿದ್ರು ಕ್ಯಾಮ್ರಾ ಮುಂದೆ ಬರೋಕೆ, ಹಾಗಾಗಿ ನಾನು ಫೋರ್ಸ್ ಮಾಡಲಿಲ್ಲ. ಸೊ ಹಾಗೆ ಒಂದು ಸ್ಮಾಲ್ ಕ್ಲಿಪ್ನ ತೊಗೊಂಡೇನಷ್ಟು ಮಾತಾಡೋದನ್ನು.
ನಾನು ಆ್ಯಕ್ಚುಲಿ ವುಡ್ಡದು ಇಟ್ಕೊಂಡಿದ್ದೀನಿ.
ಏನು ಸ್ಟ್ಯಾಂಡ?
ಹ್ಮ್ ಸ್ಟೂಲು.
ಕರಿ ಆಗ್ಬೇಕಾ?
ನಾನು ಫಸ್ಟ್ ಹೆಂಗಿದ್ದ ಶ್ರೇಯಸ್ಸು ಒಂಚೂರು ಚೇಂಜ್ ಇಲ್ಲ.
ಮಾಡ್ಕೋ.
ನಿಮ್ಮ ಮಗಳು ಎಷ್ಟು ಚೇಂಜ್ ಆಗ್ಬಿಟ್ಲು ನೋಡಿ. ಅವಳು ಎಷ್ಟು ಸೈಲೆಂಟ್ ಇದ್ಲು ಸೌಮ್ಯ, ನವ್ಯ ಫುಲ್ ಉಲ್ಟಾ.
ಯಾರು ಯಾರು? ಹಾಂ
ಹೇಳ್ತಾರೆ
ಅಂದ್ರೆ ಬೇರೆಯವ್ರ ಹತ್ರ ಮಾತಾಡಲ್ಲ, ಮನೇಲಿ ಸಿಕ್ಕಾಪಟ್ಟೆ ಆವಾಜ್ ಆಗ್ತಾಳೆ.
ಹಾಂ
ಅದಕ್ಕೆ
ಹೊರಗಡೆ ಇಲ್ಲ. ಇವಳ ನಂಗೆ ಬೈತಾರೆ ನನ್ನ ಫ್ರೆಂಡ್ಸು, ನೀನೆಲ್ಲ ಸುಳ್ಳು ಹೇಳ್ತೀಯ ಅಂತ.
ಹಾಂ ಹಾಂ
ಮನೆಯಲ್ಲ ಅಂತೂ ನೋಡಿದ್ರೆ ಒಂದೊಂದ್ಸತಿ ಫೋನ್ ಮಾಡ್ತಾರಲ್ಲ, ಕೇಳಿಸ್ತೀನಿ, ಮತ್ತೆ ಯಾರು ಮಾತಾಡ್ತಾ ಇರೋದು?
ಸೈಲೆಂಟ್.
ಅಲ್ಲ, ಏನ್ ಕೊಟ್ರು ತಿನ್ನಲ್ಲ ಈಗ ಜಾಸ್ತಿ.
ನಾನು ಚಿಕ್ಕವಳಿದ್ದಾಗ ನೋಡಿದಾಗ್ಲೂ ತುಂಬ ಸೈಲೆಂಟ್.
ಹ್ಮ್
ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ. ಅಲ್ಲ, ಅದನ್ನು ಮಾಡೋದು ತುಂಬಾನೇ. ಇವಾಗ ತರಕಾರಿ ಮಾಡಿದ್ರೆ ತರಕಾರಿ, ಉಪ್ಪಿಟ್ಟು ಮಾಡೋದು ಉಪ್ಪಿಟ್ಟು ತಿನ್ನಲ್ಲ. ಈಗಂತೂ ಸಿಕ್ಕಾಪಟ್ಟೆ ಲಾಸ್ಟ್ ಒಂದು ನಾನು ಮೂರು ನಾಲ್ಕು ತಿಂಗಳಿಂದ ಅದೇನೋ ತರಿಸ್ಕೊಡೋದು ಅದು.
ಹ್ಞೂ.
Oats.
Good morning friends. ನೋಡ್ರಿ, ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರ ಫ್ರೆಂಡ್ ಹೋಗಕ್ಕೆ ಹತ್ತು ಗಂಟೆ ಆಯಿತು. ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಹಾಗಾಗಿ ಅದಾದಮೇಲೆ ನನಗೂ ಸ್ವಲ್ಪ ಟಯರ್ಡ್ ಆಗಿತ್ತು. ವ್ಲಾಗ್ನ ಅಲ್ಲೇ ನಾನು ಸ್ಟಾಪ್ ಮಾಡಿಬಿಟ್ಟಿದ್ನಿ. ಜೊತೆಗೆ ಅಡುಗೆ ಕೂಡ ಸಿಕ್ಕಾಪಟ್ಟೆ <laughs> ಮಾಡಿಬಿಟ್ಟಿದ್ನಿ, ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟೇನಿ. ಪಲಾವೆಲ್ಲ ಹಂಗೆ ಉಳಿದ್ಬಿಟ್ಟಿತ್ತು. ಬೆಳಗ್ಗೆ ನಾಷ್ಟ ಏನೂ ಮಾಡಲಿಲ್ಲ, ಅದನ್ನ ತಿಂದ್ಬಿಟ್ವಿ. ಯಾರಾದರೂ ಮನೆಗೆ ಬಂದಾಗ ಒಂಥರ ಖುಷಿನೇ ಬೇರೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾಕಂದ್ರೆ ಡೈಲಿ ಅದ ರುಟೀನು ಅದ ಕೆಲಸದೊಳಗೆ ಒಂಥರ ಬ್ಯುಸಿ ಆಗಿಬಿಟ್ಟಿರ್ತೇವೆ, ಒಂಥರ ಚೇಂಜ್ ಅನಿಸ್ತೈತೆ ಯಾರಾದರೂ ಈ ಥರ ಬಂದಾಗ. ಜೊತೆಗೆ ಅಮೆಝಾನ್ ಒಳಗೆ ಒಂದು ಐಟಮ್ ನಾನು ಬುಕ್ ಮಾಡಿದ್ನಿ. ಇವಾಗ ಈಗ ಬಂದತ್ತು ನೋಡ್ರಿ ಅದು ಜಸ್ಟು, ಇನ್ನೂ ಅದನ್ನು ಪ್ಯಾಕ್ ಕೂಡ ಓಪನ್ ಮಾಡಿಲ್ಲ.
ಅದನ್ನು ನಾನು ಭಾಳ ಸಲ ಬುಕ್ ಮಾಡಿ ಕ್ಯಾನ್ಸಲ್ಲು ಮಾಡಿದ್ನಿ, ತೊಗೊಳ್ಳೋ ಬ್ಯಾಡೋ ಅನ್ಕೊಂತ. ಮೇನ್ ಡೋರಿಗೆ ಮ್ಯಾಟ್ ಬೇಕಾಗಿತ್ತು. ನಾವೇನು ಯೂಸ್ ಮಾಡತ್ತಿದ್ವಲ್ಲ ಅದು ಸ್ವಲ್ಪ ಅಷ್ಟು ಸರಿ ಅನ್ಸ್ವಲ್ತಾಗಿತ್ತು ನನಗೆ. ಮೇನ್ ಡೋರ್ ಮುಂದೆ ಒಂದು ಚಂದನ್ ಮ್ಯಾಟ್ ಇರ್ಬೇಕಂತೇಳಿ ಭಾಳ ದಿವಸದಿಂದ ಪ್ಲ್ಯಾನ್ ಮಾಡತ್ತಿದ್ನಿ. ಸೊ ಹಳೇದಾಗಿತ್ತಲ್ಲ ಅದು ಆಲ್ರೆಡಿ. ಅಳತೆ ಎಲ್ಲ ನೋಡಿದ್ನಿ. ನನಗೆ ಸ್ಕ್ವೇರ್ ಒಳಗೆ ಬೇಕಾಗಿತ್ತು ಶೇಪು, ಆದ್ರೆ ರೆಕ್ಟ್ಯಾಂಗಲ್ ಶೇಪ್ ಒಳಗೆ ಸಿಗ್ತದು. ಏನು ಮಾಡೋಕ್ಕಾಗಲಿಲ್ಲ, ಆಪ್ಷನ್ ಇಲ್ಲ ಅಂತ ತೊಗೊಂಡು. ಬೇರೆ ಫ್ಲಿಪ್ಕಾರ್ಟ್ದಾಗ ಅದು ಎಲ್ಲ ಹುಡ್ಕಾಡಿದ್ನಿ, ಅಲ್ಲಿ ಏನು ಅಷ್ಟು ನನಗೆ ಸರಿ ಅನಿಸಿಲ್ಲ. ಸೊ ಫೈನಲ್ ಆಗಿ ಅಮೆಝಾನ್ ಒಳಗೆ ತೊಗೊಂಡೇನಿ. ಬರೀ ಹೆಂಗೈತಿ, ಯಾವ ಐಟಮು, ಎಷ್ಟಾಯಿತು ಅಂತ ತೋರಿಸ್ತೇನೆ ನೋಡಿರಿ. ಫೈನಲ್ ಆಗಿ ಮೇನ್ ಡೋರ್ಗೆ ನನಗೆ ಒಂದು ಮ್ಯಾಟ್ ಬೇಕಾಗಿತ್ತು, ಬಂದತ್ತಿ. ನಮ್ಮ ಚಿಂಟು ಅಂತೂ ಹಿಂದೆ ಇದ್ದೇ ಇರ್ತಾನೋ. ನಾನು ಏನಾದರೂ ಈ ಥರ ಏನಾದರೂ ಶಾಪಿಂಗ್ ಮಾಡಿರ್ತಾನಲ್ಲ ಆನ್ಲೈನ್ ಒಳಗೆ, ಐಟಮ್ಸ್ ಬಂದ ತಕ್ಷಣ ಅದನ್ನು ಬಿಚ್ಚೋವರೆಗೂ ನಾನು ಹಿಂದೆ ಓಡಾಡ್ತಿರ್ತಾನು. ಜಸ್ಟ್ ಹುಡ್ಕಾಡಿದ್ನಿ, ಆದ್ರೆ ನನಗೆ ಸ್ಕ್ವೇರ್ ಶೇಪ್ ಒಳಗೆ ಸಿಗಲಿಲ್ಲ. ಸೊ ಫೈನಲಾಗಿ ನೋಡೋಣ ಈ ರೀತಿ ಇರಲಿ ಅಂದ್ಕೊಂಡು ತೊಗೊಂಡು. ನಾನು ಅಂದ್ಕೊಂಡಿರೋ ಥರ ಡಿಸೈನ್ ಐತಿ, ಆದರೆ ಶೇಪ್ ಮಾತ್ರ ರೆಕ್ಟ್ಯಾಂಗಲ್ ಒಳಗೈತಿ. ಸೊ ನೋಡಿರಿ, ಈ ಥರ ಉದ್ದಕ್ಕೆ ಐತಿ. ಮೇನ್ ಡೋರಿಗೆ ಒಂಥರ ಅಟ್ರಾಕ್ಟಿವ್ ಆಗಿರ್ತೈತೆ ಅಂತ ಹೇಳಿ ತೊಗೊಂಡೇನಿ. ಎಂಟುನೂರ ಮೂವತ್ತು. ಕ್ವಾಲಿಟಿನೂ ಚಲೋ ಐತೆ ಅನ್ನಿಸ್ತು ನನಗೆ, ಗಟ್ಟಿಮುಟ್ಟಾಗೈತಿ. ಎಲ್ಲ ಥರ ಡಿಸೈನ್ಸ್ ಇತ್ತು, ಆದರೆ ನನಗೆ ಬೇಕಾಗಿರೋದು welcome ಅಂತ ಬರೆದಿರಬೇಕು ಅಂತ ಹುಡ್ಕಾಡತ್ತಿದ್ನಿ. ಬರೀ welcome ಅಂತ ಹುಡ್ಕಾಡಿದ್ನಿ, ಆ ಥರ ಸಿಗಲಿಲ್ಲ. ಈ ಥರ ಡಿಸೈನು ಇತ್ತು ನೋಡಿರಿ ಬಾಜು welcome ಪಕ್ಕ, ಎದ್ದು ಕಾಣೋ ಥರನ ಐತೆ ಅಂದ್ಕೊಂಡು ತೊಗೊಂಡ್ನಿ. ಮೊನ್ನೆ ಸಿಟಿಗೆ ಹೋದಾಗಲೂ ಈ ಥರ ಹುಡ್ಕಾಡಿದ್ನಿ, ಖರೆ ಸಿಗಲೇ ಇಲ್ಲ ನನಗೆ. ನೋಡೋಣ ಅಂದ್ಕೊಂಡು ಆನ್ಲೈನ್ ಒಳಗನ ತೊಗೊಂಡ ಬಿಟ್ನಿ. ಭಾಳ ಹುಡ್ಕಾಡಿದ್ನಿ ಮೊನ್ನೆ ಸಿಟಿ ಒಳಗೆ. ಕೆಲವೊಂದು ಕ್ವಾಲಿಟಿ ಚಲೋ ಇರ್ತಿರ್ಲಿಲ್ಲ, ಕೆಲವೊಂದು ಸೈಜ್ ಸರಿ ಇರ್ತಿರ್ಲಿಲ್ಲ. ಹೋಗಲಿ ಬಿಡು, ನೆಕ್ಸ್ಟ್ ಬಂದಾಗ ನೋಡ್ರ ಅಂತ ಅಂದ್ಕೊಂಡು ಸುಮ್ಮನೆ ಬಂದುಬಿಟ್ಟಿದ್ನಿ. ಯಮುನಾ ಬಂದಿದ್ರಲ್ಲ ನನ್ನ ಜೊತೆ, ಅವರಿಗೆ ಚಲೋ ಸಿಕ್ಕಿತ್ತು. ಅದೇ ಶಾಪ್ ಒಳಗೆ ಹುಡುಕಿದ್ನಿ, ಆದ್ರೆ ಸಿಗಲೇ ಇಲ್ಲ ನನಗೆ. ಹಂಗೆ ಮ್ಯಾಟ್ನ ಇಲ್ಲಿ ಹಾಕೈತೆ ನೋಡ್ರಿ, ಇಲ್ಲಿವರೆಗೂ ಬಂದತ್ತದು ಕರೆಕ್ಟಾಗಿ. ನಮ್ಮ ಮೇನ್ ಡೋರ್ಗೆ ಇಲ್ಲಿಂದ ಹಿಡಿದು ಇಲ್ಲಿಗೆ ಕರೆಕ್ಟಾಗಿ ಎಂಡಾಗೈತಿ. ಅದೊಂದು ಖುಷಿ ಆಯಿತು. ಇನ್ನೊಂಚೂರು ಎಕ್ಸ್ಟ್ರಾ ಆಗಿದ್ರೆ ಇಲ್ಲಿ ಸಾಕಾಗ್ತಿರ್ಲಿಲ್ಲ. ನಾನು ತರಿಸಿದ್ದು ಇಲ್ಲಿಗೆ, ಇಲ್ಲಿ ಹಾಕ್ಬೇಕಂತ ತರಿಸಿದ್ನಿ. ಭಾಳ ಉದ್ದ ಆಯ್ತಲ್ಲ, ನಮ್ಮ ಮನೆಯವರು ಇಲ್ಲಿ ಚಲೋ ಅನಿಸ್ತೈತಿ ಇಲ್ಲೇ ಹಾಕಂದ್ರು. ಮತ್ತು ಮಳೆಗಾಲದಾಗ ಏನಾಗ್ತೈತೆ ಅಂದ್ರೆ ನೈಟ್ ಮಳೆ ಬಂದಾಗ ನಮ್ಗೆ ಗೊತ್ತಾಗೋದಿಲ್ಲ, ಎಲ್ಲ ತೋದ್ ಬಿಡ್ತೈತಿ. ಸೊ ಒಳಗಾದ್ರೆ ಕರೆಕ್ಟ್ ಇರ್ತೈತೆ ಅಂಥೇಳಿ ಅಲ್ಲಿ ಹಾಕಿದ್ವಿ. ನಾನು ಇಲ್ಲಿ ಹಾಕೋ ಪ್ಲ್ಯಾನಿಂಗಿಂದ ತರಿಸಿದ್ನಿ. ಇಲ್ಲಿ ಹಾಕಿದ್ರು ಒಂಥರ ಚಂದ ಅನ್ಸತೈತಿ, ಹಿಂಗೆ ಖುಷಿ ಆಯಿತು. ನಾನು ಇದನ್ನು ಅಮೆಝಾನ್ ಒಳಗೆ ತರಿಸಿದ್ನಿ. ಏಯ್ಟ್ ಥರ್ಟಿ ರುಪೀಸ್ ಆಯ್ತು ನೋಡಿರಿ ಇದಕ್ಕೆ. ನನಗೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಬಾರ್ಡ್ರು ಬೇಕಾಗಿತ್ತು, ಆದ್ರೆ ಹುಡ್ಕಾಡಿದ್ನಿ, ಬ್ಲ್ಯಾಕ್ ಕಲರ್ ಬಾರ್ಡ್ರ್ ಅಂತೂ ಸಿಗಲಿಲ್ಲ. ಸೊ ತುಂಬ ಸಾರಿ ಯೋಚನೆ ಮಾಡಿ ತೊಗೊಂಡೆ. ನಾನು ಪಟ್ ಅಂತೇನು ತೊಗೊಳೋದಿಲ್ಲ, ಸ್ವಲ್ಪ ಯೋಚನೆ ಮಾಡೇನ ತೊಗೊಳೋದು ಏನೋ ತೊಗೊಂಡ್ರು. ಈಗ ನಮ್ಮ ಚಿಂಟು ಕೂಡ ಡ್ರಾಯಿಂಗ್ ಮಾಡತ್ತಾನ ನೋಡ್ರಿ. ರಜಾ ಆಯ್ತಂತ ಹೇಳಿ ಬ್ಯುಸಿ ಮಾಡೇನಿ.
ವಾವ್, ತೋರಿಸು ಎಷ್ಟು ಚಂದ ಮಾಡಿದಾನು. ಇದೇ ಟೈಮ್ ಅವ ಏನು ಮಾಡ್ತಿದ್ದ ಅಂದರೆ ಇದನ್ನು ಮಾಡ್ಲಿಕ್ಕಂದ್ರೆ ಮೊಬೈಲ್ ಹಿಡ್ಕೊಂಡು ಕೂತ್ಕೋತಿದ್ದ. ಸೊ ಏನಾದರೂ ಬ್ಯುಸಿ ಆಗಂತ ಹೇಳಿ ಮಾಡಕ್ಕೆ ಹಚ್ಚಿದ್ದೆ. ಚೆನ್ನಾಗಿತ್ತು, ತೋರಿಸ್ತು ನೋಡಿ. ಈ ಕಡೆ ಹೊಳ್ಸು, ಟರ್ನ್ ಮಾಡಿ. ಹಾಂ ಹ್ಞೂ ಸೂಪರ್. ಇನ್ನೊಂದು ಮಾಡಿ ಮತ್ತೆ ಬೇರೆದು. ಓಕೆ ನೋಡಿರಿ, ಇಲ್ಲಿ ಯೂಟ್ಯೂಬ್ ಒಳಗೆ ನೋಡಿ ಮಾಡಿದಾನೆ ಈ ಥರ. ನಾನು ಹಚ್ಕೊಟ್ಟಿದ್ದೀನಿ ಒಂದು ಸ್ವಲ್ಪ ಈಸಿಯಾಗೈತೆ ಅಂಥೇಳಿ. ಹಂಗೆ ಈಗ ಹನ್ನೆರಡು ಗಂಟೆ ನೋಡಿರಿ. ಅಡುಗೆ ಕೆಲಸ ಅಂತೂ ಏನೂ ಇಲ್ಲ, ಲೈಟಾಗಿ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಮಾಡತ್ತಿದ್ದೆ ಅಷ್ಟೆ. ನಿನ್ನೆ ನೈಟ್ ಭಾಳ ಸ್ಪೆಷಲ್ ಅದು ಇದು ತಿಂದೇವಿ, ಏನೂ ಬೇಡ ಸಿಂಪಲಾಗಿ ಏನಾದರೂ ಮಾಡು ಅಂತಂದರು. ಮತ್ತು ಆಲ್ರೆಡಿ ರಸಮ್ ಇತ್ತಲ್ಲ, ಹಾಗಾಗಿ ರೈಸ್ ಮಾಡು, ಇನ್ನೇನಾದರೂ ಒಂದು ಸಣ್ಣ ಐಟಮ್ ಮಾಡಿಬಿಡಷ್ಟ ಅಂತ ಹೇಳಿದರು. ಹಾಗಾಗಿ ಇನ್ನೇನು ಕೆಲಸ ಇಲ್ಲಪ್ಪ, ರೆಸ್ಟ ಮಾಡೋಣ ಅಂತ ಅಂದ್ಕೊಂಬಿಟ್ಟೆನಿ ಇವತ್ತು ನಾನು. ಆಲ್ರೆಡಿ ಎದ್ದ ತಕ್ಷಣ ನೆನ್ನೆ ಏನು ಊಟ ಎಲ್ಲ ಮಾಡಿತ್ತಲ್ಲ, ಹೊರಗಡೆ ನಾನು ಪಾತ್ರೆ ಇಟ್ಬಿಟ್ಟಿದ್ದೆ ಅಡುಗೆ ಮನೆ ಅಡುಗೆ ಮನೆಯಿಂದ. ಕೂತ್ಕೊಂಡೆಲ್ಲ ತೊಳೆದಾಯಿತು. ಹಾಗಾಗಿ ಕೆಲಸನೇ ಇಲ್ಲ ಅನ್ಸಾಕತ್ತಿತ್ತು ನನಗೆ. ಇವತ್ತೇನು ಇಲ್ಲ, ಸ್ವಲ್ಪ ರೆಸ್ಟ ಮಾಡಿಬಿಡೋಣ ಅಂತ ಅಂದ್ಕೊಂಡೇನಿ. ಹಂಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.